Doddaballapura ತಾಲೂಕಿನ ಎಲ್ಲ ಜೆ ಡಿ ಎಸ್ ಮುಖಂಡರುಗಳು ಮತ್ತು ಎ ಕೆ ನಗರ ಜಿಲ್ಲಾಧ್ಯಕ್ಷರು ಮತ್ತು ಹರೀಶ್ ಗೌಡರು ಮತ್ತು ಡಾ ವಿಜಯ್ ಕುಮಾರು ಎಲ್ಲರಿಗೂ
ಸ್ವಲ್ಪ ಜೋರಾಗಿ ಹೇಳಿ, ಕೇಳಿಸ್ತಾ ಇಲ್ಲ.
ಎಲ್ಲರಿಗೂ ನಾನು ವಂದನ ವಂದನೆ ಸಲ್ಲಿಸುತ್ತಾ, ನಾನು ಒಂದು ದಿನ ಬಿ ಸಿ ಆನಂದ್ ಅವ್ರನ್ನ ಎನ್ ಡಿ ಎ ಕ್ಯಾಂಡಿಡೇಟು ಬೇರೆಯವ್ರನ್ನ ಸೋಲಿಸಿದ್ರೆ ನೀವೇನು ಮಾಡ್ತೀವಿ ಅಂತ ಕೇಳಿದ್ದಕ್ಕೆ ನಾನು ಇಂಡಿಪೆಂಡೆಂಟ್ ಹೋಗ್ತೀನಿ ಅಂದರು. ಆಗ ನಮ್ಮ ಜೆ ಡಿ ಎಸ್ ಪಕ್ಷ ಇಷ್ಟೊಂದು ಹೀಯಾಳಿಸ್ತಾರಲ್ಲ ಅಂತೇಳಿ ನಾನು ನಮ್ಮೂರಲ್ಲಿ ಡೈರಿಯಲ್ಲಿ ಕೋಪ ಆದೆ. ಕೋಪ ಆಗಿರೋದು ಅದು ಕಾನೂನುಬದ್ಧವಾಗಿದೆ. ಅದರದ್ದು ಇಲ್ಲಿದ ಇಲ್ದಿರೋ ತೊಡಕುಗಳು ಕೊಟ್ಟು ನನ್ನ ಮೇಲೆ ಎಂಟು ಕೇಸ್ ಹಾಕಿಸಿ ನನ್ನ ಮೇಲೆ ನಿಲ್ದಾರ ರೀತಿಯಾಗಿ ಮಾಡಿದ್ರು. ಆದರೆ ಆ ದೇವರು ಎಲ್ಲೋ ಅಂತ ಕಣ್ಬಿಟ್ಟು ಡಬಲ್ ಬೆಂಚ್ ಹೈಕೋರ್ಟಲ್ಲಿ ನನಗೆ ಆದೇಶ ಮಾಡಿದ್ರು, ನೀನು ಎಲೆಕ್ಷನ್ ನಿಂತ್ಕೊಬೋದು, ಕಾಂಟೆಸ್ಟ್ ಮಾಡ್ಬೋದು ಅಂತ. ಆಗ ನಾನು ಜೆ ಡಿ ಎಸ್ಸಿಂದ ಅಭ್ಯರ್ಥಿ ಆಗ್ತೀನಿ ಅಂತ ನಮ್ಮ ಮನೆಗೆ ಹೋಗಿ ಹೇಳಿದೆ. ಕೊನೆ ಗಳಿಗೆಯಲ್ಲಿ ಲಾಸ್ಟ್ ಮೀಟಿಂಗ್ ಕರೆದಾಗೂ ನನಗೆ ಯಾವುದೇ ರೀತಿಯಾದ ಅರ್ಹತೆ ಇರಲಿಲ್ಲ, ನನ್ನ ಹತ್ರ ಯಾವುದೇ ರೀತಿ ಇರಲಿಲ್ಲ. ಆದರೆ ಜಿಲ್ಲಾಧ್ಯಕ್ಷರು ಮತ್ತು ನಮ್ಮ ಜೆ ಡಿ ಎಸ್ ಮುಖಂಡರುಗಳು ನೀನೇ ಉತ್ತಮ ಅಭ್ಯರ್ಥಿ ಅಂತೇಳಿ ನನಗೆ ಘೋಷಣೆ ಮಾಡವ್ರೆ. ನಮ್ಮ ಜೆ ಡಿ ಎಸ್ ಲೀಡ್ರುಗಳು ಎಲ್ಲ ಏನು ವೈಷಮ್ಯ ಇದ್ದರೂ ಮರೆತು ಇದು ಜೆ ಡಿ ಎಸ್ ಪಕ್ಷ Doddaballapura ದಾಗ ಐತೆ ಅಂತ ಹೇಳಿ ನಮ್ಮನ್ನು ಗೆಲ್ಲಿಸ್ ಗೆಲ್ಸೋಕ್ಕೆ ಎಲ್ಲರೂ ಶ್ರಮಿಸ್ಬೇಕು ಅಂತ ನಾನು ಕೇಳ್ಕೊಳ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ. Doddaballapura ತಾಲೂಕಿನ ಎಲ್ಲ ಜೆ ಡಿ ಎಸ್ ಮುಖಂಡರುಗಳು ಮತ್ತು ಎ ಕೆ ನಗರ ಜಿಲ್ಲಾಧ್ಯಕ್ಷರು ಮತ್ತು ಹರೀಶ್ ಗೌಡರು ಮತ್ತು ಡಾ ವಿಜಯ್ ಕುಮಾರು ಎಲ್ಲರಿಗೂ
ಸ್ವಲ್ಪ ಜೋರಾಗಿ ಹೇಳಿ, ಕೇಳಿಸ್ತಾ ಇಲ್ಲ.
ಎಲ್ಲರಿಗೂ ನಾನು ವಂದನ ವಂದನೆ ಸಲ್ಲಿಸುತ್ತಾ, ನಾನು ಒಂದು ದಿನ ಬಿ ಸಿ ಆನಂದ್ ಅವ್ರನ್ನ ಎನ್ ಡಿ ಎ ಕ್ಯಾಂಡಿಡೇಟು ಬೇರೆಯವ್ರನ್ನ ಸೋಲಿಸಿದ್ರೆ ನೀವೇನು ಮಾಡ್ತೀವಿ ಅಂತ ಕೇಳಿದ್ದಕ್ಕೆ ನಾನು ಇಂಡಿಪೆಂಡೆಂಟ್ ಹೋಗ್ತೀನಿ ಅಂದರು. ಆಗ ನಮ್ಮ ಜೆ ಡಿ ಎಸ್ ಪಕ್ಷ ಇಷ್ಟೊಂದು ಹೀಯಾಳಿಸ್ತಾರಲ್ಲ ಅಂತೇಳಿ ನಾನು ನಮ್ಮೂರಲ್ಲಿ ಡೈರಿಯಲ್ಲಿ ಕೋಪ ಆದೆ. ಕೋಪ ಆಗಿರೋದು ಅದು ಕಾನೂನುಬದ್ಧವಾಗಿದೆ. ಅದರದ್ದು ಇಲ್ಲಿದ ಇಲ್ದಿರೋ ತೊಡಕುಗಳು ಕೊಟ್ಟು ನನ್ನ ಮೇಲೆ ಎಂಟು ಕೇಸ್ ಹಾಕಿಸಿ ನನ್ನ ಮೇಲೆ ನಿಲ್ದಾರ ರೀತಿಯಾಗಿ ಮಾಡಿದ್ರು. ಆದರೆ ಆ ದೇವರು ಎಲ್ಲೋ ಅಂತ ಕಣ್ಬಿಟ್ಟು ಡಬಲ್ ಬೆಂಚ್ ಹೈಕೋರ್ಟಲ್ಲಿ ನನಗೆ ಆದೇಶ ಮಾಡಿದ್ರು, ನೀನು ಎಲೆಕ್ಷನ್ ನಿಂತ್ಕೊಬೋದು, ಕಾಂಟೆಸ್ಟ್ ಮಾಡ್ಬೋದು ಅಂತ. ಆಗ ನಾನು ಜೆ ಡಿ ಎಸ್ಸಿಂದ ಅಭ್ಯರ್ಥಿ ಆಗ್ತೀನಿ ಅಂತ ನಮ್ಮ ಮನೆಗೆ ಹೋಗಿ ಹೇಳಿದೆ. ಕೊನೆ ಗಳಿಗೆಯಲ್ಲಿ ಲಾಸ್ಟ್ ಮೀಟಿಂಗ್ ಕರೆದಾಗೂ ನನಗೆ ಯಾವುದೇ ರೀತಿಯಾದ ಅರ್ಹತೆ ಇರಲಿಲ್ಲ, ನನ್ನ ಹತ್ರ ಯಾವುದೇ ರೀತಿ ಇರಲಿಲ್ಲ. ಆದರೆ ಜಿಲ್ಲಾಧ್ಯಕ್ಷರು ಮತ್ತು ನಮ್ಮ ಜೆ ಡಿ ಎಸ್ ಮುಖಂಡರುಗಳು ನೀನೇ ಉತ್ತಮ ಅಭ್ಯರ್ಥಿ ಅಂತೇಳಿ ನನಗೆ ಘೋಷಣೆ ಮಾಡವ್ರೆ. ನಮ್ಮ ಜೆ ಡಿ ಎಸ್ ಲೀಡ್ರುಗಳು ಎಲ್ಲ ಏನು ವೈಷಮ್ಯ ಇದ್ದರೂ ಮರೆತು ಇದು ಜೆ ಡಿ ಎಸ್ ಪಕ್ಷ Doddaballapura ದಾಗ ಐತೆ ಅಂತ ಹೇಳಿ ನಮ್ಮನ್ನು ಗೆಲ್ಲಿಸ್ ಗೆಲ್ಸೋಕ್ಕೆ ಎಲ್ಲರೂ ಶ್ರಮಿಸ್ಬೇಕು ಅಂತ ನಾನು ಕೇಳ್ಕೊಳ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ.